ಪ್ರಧಾನಿ ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷೆಯ ಭಾರತ ಅಕ್ಕಿ ಯೋಜನೆ ದೇಶಾದ್ಯಂತ ಪ್ರಾರಂಭಗೊಂಡಿದ್ದು, ಕುಶಾಲನಗರದಲ್ಲಿ ಭಾರತ ಅಕ್ಕಿ ಮಾರಾಟಕ್ಕೆ ಲಭ್ಯವಾಗಿದೆ. ಪಟ್ಟಣದ ಕಾರು ನಿಲ್ದಾಣದ ಬಳಿ ಮಂಗಳವಾರ ಬೆಳಿಗ್ಗೆ ಭಾರತ ಅಕ್ಕಿ ಯೋಜನೆಗೆ ಸಂಸದ ಪ್ರತಾಪ್ ಸಿಂಹ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರ ಭಾರತ ಅಕ್ಕಿಯನ್ನ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲು ಪ್ರಾರಂಭಿಸಿದ್ದು, ಜನರು ಚೀಟಿ ಪಡೆದು ಅಕ್ಕಿಯನ್ನ ಖರೀದಿ ಮಾಡಿದರು. ಒಂದು ಕೆಜಿ ಅಕ್ಕಿಯನ್ನ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಯಂತೆ ಹತ್ತು ಕೆಜಿಯ ಅಕ್ಕಿಯ ಬ್ಯಾಗನ್ನ ಸಾರ್ವಜನಿಕರಿಗೆ ನೀಡಲಾಯಿತು. ಕಡಿಮೆ ಬೆಲೆಗೆ ಅಕ್ಕಿ ನೀಡ್ತಾ ಇರುವ ವಿಷಯ ತಿಳಿಯುತ್ತಿದ್ದಂತೆ ಸಾರ್ವಜನಿಕರು ಅಕ್ಕಿಯನ್ನು ತೆಗೆದುಕೊಳ್ಳಲು ಮುಗಿಬಿದ್ದರು. ಈ ಸಂದರ್ಭ ಮಾತನಾಡಿದ ಪ್ರತಾಪ್ ಸಿಂಹ, ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಬಡವರ ಹಸಿವು ನೀಗಿಸುವ ನಿಟ್ಟಿನಲ್ಲಿ ಭಾರತ ಅಕ್ಕಿ ವಿತರಣೆ ಯೋಜನೆ ರೂಪಿಸಿದ್ದು, ಭಾರತ ಅಕ್ಕಿ ಯೋಜನೆಗೆ ಭಾರತದಾದ್ಯಂತ ಚಾಲನೆ ನೀಡಲಾಗಿದೆ ಎಂದರು.
ಈ ಮೂರು ಕೊಟ್ಟಿದ್ದೀವಿ, ಮೂರು ಇಸ್ಕೊಂಡಿದ್ರಲ್ಲ. ನಿನ್ನೆ ಸೋಮವಾರಪೇಟೆ ಹೋಗ್ಲಿಲ್ವಾ? ನಮ್ಮ ಹೆಮ್ಮೆ ಪ್ರಧಾನಿ ನರೇಂದ್ರ ಮೋದಿಜಿಯವರು ಭಾರತ್ ರೈಸ್ ಅಂತ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ, ಹಾಗೆ ಹತ್ತು ಕೆ ಜಿ ಬ್ಯಾಗನ್ನು ಇನ್ನೂರ ತೊಂಬತ್ತು ರೂಪಾಯಿಗೆ ಕೊಡುವಂತಹ ಯೋಜನೆಯನ್ನು ತಂದಿದ್ದಾರೆ. ಇದು ಮೈಸೂರಿನಲ್ಲಿ ಪೈಲಟ್ ಪ್ರಾಜೆಕ್ಟ್ ಆಗಿ ಬಂದಿದೆ. ಕೊಡಗು ಮತ್ತು ಮೈಸೂರಿನ ಎರಡನ್ನೂ ನಾನು ಪ್ರತಿನಿಧಿಸೋದ್ರಿಂದ ಕೊಡಗಿನಲ್ಲೂ ಕೂಡ ಸಾಕಷ್ಟು ಬೇಡಿಕೆ ಇತ್ತು. ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂತಹ ಗೌತಮ್ ಗೌಡ ಅವರು, ನಮ್ಮ ಎಲ್ಲ ಸ್ಥಳೀಯ ನಾಯಕರುಗಳಾಗಿರುವಂಥ ಕೃಷ್ಣಪ್ಪ ಅವರು, ಮಂಜುಳಾ ಅವರು, ಹಾಗೂ ಮೋಕ್ಷಿತ್ ಅವರು, ಹಾಗೂ ನಮ್ಮೆಲ್ಲ ಪಕ್ಷದ ಎಲ್ಲ ಮುಖಂಡರುಗಳೆಲ್ಲ ಕುಶಾಲನಗರಕ್ಕೂ ಬೇಕು, ಸೋಮವಾರಪೇಟೆಗೂ ಬೇಕು ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಒಂದು ನಾಲ್ಕು ಸಾವಿರ ಬ್ಯಾಗ್ ಇರುವಂತಹ ಒಂದು ಟ್ರಕ್ಕನ್ನು ಇವತ್ತು ನಾವು ಇಲ್ಲಿ ಕುಶಾಲನಗರಕ್ಕೆ ತಗೊಂಬಂದಿದ್ದೀವಿ. ಇವತ್ತು ಈ ಕುಶಾಲನಗರದಲ್ಲಿ ಯಾರ್ಯಾರು ಯಾರ್ಯಾರಿಗೆ ಬೇಕೋ ಅವರೆಲ್ಲರಿಗೂ ಕೂಡ ಇವತ್ತು ಕೊಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಭಾರತ್ ರೈಸ್ ಜೊತೆಗೆ ಭಾರತ್ ದಾಲ್ ಕೂಡ ಬರುತ್ತೆ, ಬೇಳೆನೂ ಕೂಡ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಬಹಳ ದೊಡ್ಡ ಬೇಡಿಕೆ ಈ ಭಾರತ್ ರೈಸಿಗೆ ಬರ್ತಾ ಇದೆ. ತುಂಬ ಜನ ಮನೆಯಲ್ಲಿ ದೋಸೆ, ಕಡುಬು ಅಥವಾ ಇಡ್ಲಿ ಮಾಡಬೇಕು ಅಂತಂದರೆ ಈ ರೈಸು ಬಿಳಿ ಅಕ್ಕಿ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಎಲ್ಲ ಕಡೆನೂ ಕೂಡ ನಾವು ಎಲ್ಲೆಲ್ಲಿ ತಗೊಂಡೋಗಿ ಇಲ್ಲಿವರೆಗೂ ಆ ಟ್ರಕ್ಕನ್ನು ತಗೊಂಡೋಗಿದ್ದೀವಿ. ಅಲ್ಲಿ ಕೆಲವೇ ಗಂಟೆಗಳಲ್ಲಿ ಅದೆಲ್ಲ ಸೋಲ್ಡ್ ಔಟ್ ಆಗಿದೆ. ಇಲ್ಲಿ ಕುಶಾಲನಗರದಲ್ಲೂ ಕೂಡ ಇನ್ನು ನಿರಂತರವಾಗಿ ಒಂದು ವಾರದ ಒಂದು ಒಂದು ಪರ್ಟಿಕ್ಯುಲರ್ ಡೇನಲ್ಲಿ ತಂದು ನಾವಿಲ್ಲಿ ಹಂಚ್ತೀವಿ.
ಈ ಸಂದರ್ಭ ಪುರಸಭೆ ಸದಸ್ಯ ಅಮೃತರಾಜ್, ಜಿಲ್ಲಾ ಪಂಚಾಯತ್ನ ಸದಸ್ಯೆ ಮಂಜುಳಾ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯೆ ಮಂಜುಳಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.